ಹೇಳಿ ಕೇಳಿ BJPಯವರು ಮನುವಾದಿಗಳು, ಅಂದರೆ ಮಹಿಳಾ ವಿರೋಧಿಗಳಿವರು. ಒಟ್ಟು 9 ಬಾರಿ BJP JDS ಸಮ್ಮಿಶ್ರ ಸರ್ಕಾರ ಇದ್ದ ಸಂದರ್ಭದಲ್ಲಿ 9 ಬಾರಿ ಟಿಕೆಟ್ ದರ ಏರಿದ್ರು. ಏನಾದರೂ ಮಾಡಿ ಈ ಶಕ್ತಿ ಕಾರ್ಯಕ್ರಮವನ್ನು ರದ್ದು ಮಾಡಬೇಕು ಅಥವಾ ಈ ಶಕ್ತಿ ಕಾರ್ಯಕ್ರಮದ ಬಗ್ಗೆ ಜನರಲ್ಲಿ ಕೆಟ್ಟ ಅಭಿಪ್ರಾಯ ಮೂಡಿಸಬೇಕು ಅಂತ ಈ ರೀತಿ ಅಪಪ್ರಚಾರ ಮಾಡ್ತಾಯಿದ್ದಾರೆ. 5 ವರ್ಷಕ್ಕೆ ಮುಂಚೆ ಕೇವಲ 60 ರೂಪಾಯಿ ಇತ್ತು ಡೀಸೆಲ್ಲು, ಈಗ ಅದು 89 ರೂಪಾಯಿ ಆಗಿದೆ. BJPಯವರು ಅಪಪ್ರಚಾರ ಮಾಡ್ತಾರೆ, ಶಕ್ತಿ ಕಾರ್ಯಕ್ರಮ ಬಂದಿದ್ದರಿಂದ ಟಿಕೆಟ್ ದರ ಏರಿಸಿದ್ದಾರೆ ಅಂತ. ಈ BJPಯವರಿಗೆ ಆದಾಯ ಏನು ಲಾಭ ಅನ್ನೋದು ಗೊತ್ತಾಗೋದಿಲ್ಲ. ಯಡಿಯೂರಪ್ಪ ಅವರು 12% ಜಾಸ್ತಿ ಮಾಡಿದ್ರು. ನಾನು ಹಿಂದೆ ಒಂದು ಸಲ ಮಾತ್ರ ಆಮೇಲೆ ಡೀಸೆಲ್ ಬೆಲೆ ಕಡಿಮೆ ಆಯಿತು ಅಂತ 2% ಇಳಿಸಿದ್ದೆ. ಅಷ್ಟು ಬಿಟ್ಟರೆ ನಾವು ಈಗ ಮಾಡಿರ್ತಕ್ಕಂಥದ್ದು.
ಬಸ್ ಟಿಕೆಟ್ ದರ ಹೆಚ್ಚಳಕ್ಕೆ ಕಾರಣ ಏನು ಸರ್?
ಟಿಕೆಟ್ ದರ 15% ಏರಿಕೆಗೆ ಮೊನ್ನೆ ಕ್ಯಾಬಿನೆಟ್ಟು ಅನುಮತಿ ಕೊಟ್ಟಿದೆ. ಭಾಳ ಮುಖ್ಯವಾದ ಕಾರಣ ಏನು ಅಂದರೆ, ಹಿಂದೆ BJP ಸರ್ಕಾರ ಇದ್ದಾಗ 4 ವರ್ಷದಲ್ಲಿ ನಮಗೆ ಅಧಿಕಾರ ಬಿಟ್ಟುಕೊಟ್ಟಂಥ ಸಂದರ್ಭದಲ್ಲಿ 5,900 ಕೋಟಿ ಸಾಲವನ್ನು ಅವರು ಬಿಟ್ಟೋಗಿದ್ದಾರೆ. ಹಿಂದೆ 2020 ಜನವರಿ 26ನೇ ತಾರೀಕು ದರ ಪರಿಷ್ಕರಣೆ ಆಗಿತ್ತು. ಆಗ ನಮ್ಮ ಪ್ರತಿದಿನದ ಡೀಸೆಲ್ ವೆಚ್ಚ 9 ಕೋಟಿ 16 ಲಕ್ಷ ಆಗ್ತಿತ್ತು. ಈಗ ಅದು 13 ಕೋಟಿಗಿಂತಲೂ ಹೆಚ್ಚಾಗಿದೆ. ಅಂದರೆ ಒಂದು ದಿನಕ್ಕೆ 4 ಕೋಟಿಯಷ್ಟು ನಮಗೆ ಇಂಧನ ವೆಚ್ಚ ಜಾಸ್ತಿ ಆಗಿದೆ. ಆಮೇಲೆ 2020 ಜನವರಿ 26ರಲ್ಲಿ ಪರಿಷ್ಕರಣೆ ಆದಂಥ ಸಂದರ್ಭದಲ್ಲಿ ಒಂದು ದಿನಕ್ಕೆ ಸ್ಯಾಲ್ರೀಸ್ಗೆ ನಮ್ಮಲ್ಲಿ 1 ಲಕ್ಷಕ್ಕಿಂತಲೂ ಹೆಚ್ಚು ಜನ ನೌಕರರಿದ್ದಾರೆ, ಅವರ ಸ್ಯಾಲ್ರೀಸ್ಗೆ 12.25 ಕೋಟಿ ಆಗ್ತಿತ್ತು. ಈಗದು 18 ಕೋಟಿಗಿಂತಲೂ ಹೆಚ್ಚಾಗಿದೆ. ಅಂದರೆ ಒಂದು ದಿನಕ್ಕೆ ಹತ್ತತ್ರ 6 ಕೋಟಿ ರೂಪಾಯಿ ನಮಗೆ ಹೆಚ್ಚುವರಿಯಾಗಿ ಖರ್ಚಾಗ್ತಾ ಇದೆ. ಡೀಸೆಲ್ಗೆ 4 ಕೋಟಿ ಮತ್ತು ಸ್ಯಾಲ್ರೀಸ್ಗೆ 6 ಕೋಟಿ, ಹತ್ತತ್ರ 10 ಕೋಟಿ ನಮ್ಗೆ ಖರ್ಚಾಗ್ತಾ ಇದೆ 5 ವರ್ಷದಲ್ಲಿ. ಮತ್ತು 5,900 ಕೋಟಿ ಸಾಲ ಇಟ್ಟೋಗಿದ್ದರು. ಪ್ರತಿದಿನ ನಮಗೆ ಹೆಚ್ಚುವರಿಯಾಗಿ 10 ಕೋಟಿ ಖರ್ಚಾಗ್ತಾ ಇರೋದ್ರಿಂದ ಅನಿವಾರ್ಯವಾಗಿ ನಮ್ಗೆ ಇಷ್ಟ ಇಲ್ಲದೆ ಇದ್ದರೂ ಕೂಡ ನಾವು ಮಾಡುವಂಥ ಪರಿಸ್ಥಿತಿ ಬಂತು. ಮತ್ತು ಎರಡನೇದಾಗಿ 5 ವರ್ಷಕ್ಕೆ ಮುಂಚೆ ಕೇವಲ 60 ರೂಪಾಯಿ ಇತ್ತು ಡೀಸೆಲ್ಲು, ಈಗ ಅದು 89 ರೂಪಾಯಿ ಆಗಿದೆ. ಸ್ಯಾಲ್ರೀಸು 4 ವರ್ಷಕ್ಕೊಮ್ಮೆ 1 ಲಕ್ಷಕ್ಕಿಂತಲೂ ಹೆಚ್ಚು ನಮ್ಮ ನೌಕರರಿರ್ತಕ್ಕಂಥವ್ರಿಗೆ ನಾವು ಅದನ್ನು ಜಾಸ್ತಿ ಮಾಡಲೇಬೇಕು.
ಅದರಿಂದ ಅನಿವಾರ್ಯವಾಗಿ ನಾವು ಮಾಡುವಂಥ ಪರಿಸ್ಥಿತಿ ಬಂದಿದೆ.
ಟಿಕೆಟ್ ದರ ಹೆಚ್ಚಳಕ್ಕೆ ಶಕ್ತಿ ಯೋಜನೆ ಕಾರಣನ?
BJPಯವರು ಅಪಪ್ರಚಾರ ಮಾಡ್ತಾರೆ, ಟಿಕೆಟ್ ದರ ಏರಿಸ್ಬಿಟ್ರು, ಶಕ್ತಿ ಕಾರ್ಯಕ್ರಮ ಬಂದಿದ್ದರಿಂದ ಟಿಕೆಟ್ ದರ ಏರಿಸಿದ್ದಾರೆ ಅಂತ. ನಮಗೆ ರಾಜ್ಯ ಸರ್ಕಾರ 8,800 ಕೋಟಿಯಷ್ಟು ಹಣವನ್ನು ಶಕ್ತಿ ಕಾರ್ಯಕ್ರಮಕ್ಕೆ ಸಬ್ಸಿಡಿಯಾಗಿ ಕೊಟ್ಟಿದೆ. ಸಬ್ಸಿಡಿ ಅಂದರೆ ಎಷ್ಟು ಜನ ಮಹಿಳೆಯರು ಪ್ರಯಾಣ ಮಾಡಿದ್ದಾರೆ ಅದಕ್ಕೆ ಕರೆಕ್ಟಾಗಿ ಅವ್ರಿಗೂ 8,800 ಕೋಟಿಯಷ್ಟು ನಮಗೆ ಹಣವನ್ನು ಕೊಟ್ಟಿದ್ದಾರೆ. ಈಗ ಟಿಕೆಟ್ ದರದಿಂದ ನಮಗೆ ಬರ್ತಾ ಇರತಕ್ಕಂಥದ್ದು 1,200 ಕೋಟಿ ಅಷ್ಟೇ. ಮ್ಯಾಕ್ಸಿಮಮ್ ಅಂದರೆ 1,200 ಕೋಟಿ ಬರುತ್ತೆ ಒಂದು ವರ್ಷಕ್ಕೆ. ಆದರೆ ನಾವು ಖರ್ಚು ಮಾಡಿರ್ತಕ್ಕಂಥದ್ದು ಶಕ್ತಿ ಕಾರ್ಯಕ್ರಮಕ್ಕೆ 8,800 ಕೋಟಿ. 8,800 ಕೋಟಿಗೂ 1,200 ಕೋಟಿಗೂ ಅಜಗಜಾಂತರ ವ್ಯತ್ಯಾಸ. ಇದು BJPಯವರು ಬೇಕಂತಲೇ ಇದನ್ನು ಮಾಧ್ಯಮಗಳ ಮುಖಾಂತರ ಸುಳ್ಳು ಅಪಪ್ರಚಾರವನ್ನು ಮಾಡ್ತಾಯಿದ್ದಾರೆ. ಹೇಳಿ ಕೇಳಿ BJPಯವರು ಮನುವಾದಿಗಳು, ಅಂದರೆ ಮಹಿಳಾ ವಿರೋಧಿಗಳಿವರು. ಪ್ರಾರಂಭದಿಂದಲೂ ಕೂಡ ನಾವು ಈ ಶಕ್ತಿ ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ ಅಂದಾಗ ನಮ್ಮ ಮ್ಯಾನಿಫೆಸ್ಟೋಲ್ಲಿ ಹಾಕಿದಾಗಲೇ ಇವರು ಚುನಾವಣೆ ಗಿಮಿಕ್ಕೋಸ್ಕರ ಮಾಡ್ತಾಯಿದ್ದಾರೆ, ಚುನಾವಣೆ ಆದಮೇಲೆ ಮಾಡೋದಿಲ್ಲ ಇವರು ಅಂತ ಅಪಪ್ರಚಾರ ಮಾಡಿದ್ರು. ಅಂದರೆ ಶಕ್ತಿ ಕಾರ್ಯಕ್ರಮ ಮಹಿಳೆಯರಿಗೆ ಉಚಿತ ಪ್ರಯಾಣ ಮಾಡೋದಿಲ್ಲ ಅಂತ ಅಪಪ್ರಚಾರ ಮಾಡಿದ್ರು. ಶಕ್ತಿ ಕಾರ್ಯಕ್ರಮನೂ ಬಂತು. ಚುನಾವಣೆಯಲ್ಲಿ ಗೆದ್ದಾದ ಮೇಲೆ ಕೇವಲ 20 ದಿನಗಳಲ್ಲಿ ನಾವು ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ. ಮತ್ತು ಶಕ್ತಿ ಕಾರ್ಯಕ್ರಮ ಬಂದ ಮೇಲೆ ಬಸ್ಸುಗಳು ಎಲ್ಲಂದರೆ ಅಲ್ಲಿ ಡೀಸೆಲ್ ನಿಂತು ಹೋಗ್ಬಿಡುತ್ತೆ, ಇದು ಸಂಬಳಗಳು ಸರಿಯಾಗಿ ಕೊಡೋದಿಲ್ಲ ಅಂತ ಮಾಜಿ ಮುಖ್ಯಮಂತ್ರಿಗಳು ಬೊಮ್ಮಾಯಿಯವರು ಕೂಡ ಕಾಮೆಂಟ್ ಮಾಡಿದರು. ಅವ್ರ ಕಾಲದಲ್ಲಿ ತಿಂಗಳ ಪೂರ್ತಿ ಸಂಬಳ ಕೊಡ್ತಾಯಿದ್ರು, ಒಂದು ಸ್ಯಾಲ್ರಿನ ಎರಡೆರಡು ಸಲ ಕೊಡ್ತಾಯಿದ್ರು. ನಾವು KSRTC BMTCನಲ್ಲಿ 1ನೇ ತಾರೀಕೇ ಕೊಡ್ತಾಯಿದ್ದೀವಿ, NWNAನಲ್ಲಿ 7ನೇ ತಾರೀಕು ಕೊಡ್ತಾಯಿದ್ದೀವಿ. ಮತ್ತು ಅವರು 5,900 ಕೋಟಿ ಸಾಲ ಇಟ್ಟೋದ್ರೂ ಕೂಡ ನಾವು ಹತ್ತತ್ರ 4,300 ಬಸ್ಸುಗಳನ್ನು ತಗೊಂಡು ಈಗ ರಸ್ತೆಯಲ್ಲಿ ಓಡಾಡ್ತಾ ಇದೆ. ಇನ್ನೂ 1,500 ಬಸ್ಸು ನಮಗೆ ಬರುತ್ತೆ. ಒಟ್ಟು 5,800 ಬಸ್ಸು ಕೂಡ ಬರ್ತಾಯಿದೆ ಟೋಟಲ್ಲಾಗಿ. ಆಮೇಲೆ 2016ರಲ್ಲಿ ನಾನು ಈ ಇಲಾಖೆ ಮಂತ್ರಿ ಆಗಿದ್ದಾಗ ರಿಕ್ರೂಟ್ಮೆಂಟ್ ಆಗಿದ್ದು ಕೊನೆ 14,000 ಜನ ರಿಟೈರ್ಮೆಂಟ್ ಆಗಿದ್ದರು. BJP ಸರ್ಕಾರದಲ್ಲಿ ಒಂದು ರಿಕ್ರೂಟ್ಮೆಂಟು ಮಾಡಲಿಲ್ಲ. ನಾವೀಗ 9,000 ಜನ ಡ್ರೈವರ್ಸು ಕಂಡಕ್ಟರ್ಸು ರಿಕ್ರೂಟ್ಮೆಂಟ್ ಮಾಡ್ತಾಯಿದ್ದೀವಿ. 1,000 ಜನಕ್ಕೆ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಟ್ಟಿದ್ದೀವಿ. ಒಟ್ಟು 10,000 ಜನ ಹೊಸದಾಗಿ ನಮ್ಮ ಇಲಾಖೆಗೆ ಸೇರ್ಪಡೆ ಆಗ್ತಾರೆ. ಒಂದು 5,800 ಬಸ್ಸು ಸೇರ್ಪಡೆ ಆಗ್ತಾರೆ. ಆದಾಯ ಕೂಡ ಜಾಸ್ತಿ ಆಗಿದೆ. ಹೋದ ವರ್ಷ 8,000 ರೂಪಾಯಿ ಇತ್ತು, ಈ ಸಲ 10,000 ಬಂದಿದೆ. ಈ BJPಯವರಿಗೆ ಆದಾಯ ಏನು ಲಾಭ ಅನ್ನೋದು ಗೊತ್ತಾಗೋದಿಲ್ಲ.
ನಮ್ಗೆ 10,000 ರೂಪಾಯಿ ಕೋಟಿ ಆದಾಯ ಇದ್ದರೆ ಖರ್ಚು ನಮಗೆ ಅದಕ್ಕಿಂತಲೂ ಜಾಸ್ತಿ ಇದೆ, ಅದರಿಂದ ಲಾಭದ ಪ್ರಶ್ನೆ ಬರೋದಿಲ್ಲ. BJPಯವರು ಹೆಚ್ಚು ಆದಾಯ ಬಂದಿದೆ ಅಂದರೆ ಅದನ್ನೇ ಲಾಭ ಅಂತ ತಿಳ್ಕೊಂಡು ಅವರು ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲ ಕಾಮೆಂಟ್ ಮಾಡ್ತಾ ಇರ್ತಾರೆ. ಅವ್ರಿಗೆ ತಲೆಯಲ್ಲಿ ಏನಾದರೂ ಬುದ್ಧಿ ಇದ್ದಿದ್ದರೆ ಈ ರೀತಿ ಕಾಮೆಂಟ್ ಮಾಡ್ತಿರಲಿಲ್ಲ.
ಟಿಕೆಟ್ ದರ ಹೆಚ್ಚಳಕ್ಕೆ R. Ashok ಸೇರಿದಂತೆ ವಿಪಕ್ಷಗಳ ನಾಯಕರಿಂದ ತೀವ್ರವಾಗಿ ವಿರೋಧ ವ್ಯಕ್ತ ಆಗ್ತಾ ಇದೆ. ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು?
ಭಾಳ ಮುಖ್ಯವಾಗಿ ಮೊನ್ನೆ ಅಶೋಕ್ ಅವರು ಮತ್ತು ಬೇರೆ ಬೇರೆ ಮುಖಂಡರೆಲ್ಲ ಹೋಗಿ KSRTCನಲ್ಲಿ BMTC bus stand ಮೆಜೆಸ್ಟಿಕ್ಕಲ್ಲಿ ಹೋಗಿ ಹೂವು ಕೊಟ್ಬಿಟ್ಟು, ನಾವು ಬೆಲೆ ಏರಿಕೆ ಟಿಕೆಟ್ ದರ ಏರಿಸ್ಬಿಟ್ಟಿದ್ದೀವಿ, ಸರ್ಕಾರ ಏರಿಸ್ಬಿಟ್ಟಿದೆ, Siddaramaiah ನವ್ರ ಪರವಾಗಿ ನಾನು ನಿಮಗೆ ಕ್ಷಮೆ ಕೇಳ್ತೀನಿ ಅಂತ ಮಾನ್ಯ ಅಶೋಕ್ ಅವರು ಮತ್ತು ಇನ್ನು ಬೇರೆ ನಾಯಕರೆಲ್ಲ ಹೋಗಿ ಅಲ್ಲಿ ಒಂದು ಪ್ರತಿಭಟನೆ ಥರ ಮಾಡಿದ್ದಾರೆ. ನಾನು ಮಾಧ್ಯಮದ ಮುಖಾಂತರ ಸಾರ್ವಜನಿಕರ ಗಮನಕ್ಕೂ ಒಂದು ವಿಚಾರ ತರಲೇಬೇಕಾಗುತ್ತೆ. ಮಾನ್ಯ ಅಶೋಕ್ ಅವರು 2008ರಿಂದ 13ರವರೆಗೂ Transport minister ಆಗಿದ್ದರು. 5 ವರ್ಷ ಕಂಟಿನ್ಯೂಸ್ ಆಗಿ ಮಿನಿಸ್ಟರ್ ಆಗಿದ್ದರು. ಅವರ ಅವಧಿನಲ್ಲಿ 29/8/2008 12% ಜಾಸ್ತಿ ಮಾಡಿದ್ರು. ಆಮೇಲೆ 7/7/9ರಲ್ಲಿ 3.56% ಜಾಸ್ತಿ ಮಾಡಿದ್ರು. ಆಮೇಲೆ 3/3/2010ರಲ್ಲಿ 4.76% ಜಾಸ್ತಿ ಮಾಡಿದ್ರು. 23/6/10ರಲ್ಲಿ 3.50% ಜಾಸ್ತಿ ಮಾಡಿದ್ರು. 26/6/11ರಲ್ಲಿ 6.95% ಜಾಸ್ತಿ ಮಾಡಿದ್ರು. 19/12/11ರಲ್ಲಿ 5.1% ಜಾಸ್ತಿ ಮಾಡಿದ್ರು. 30/9/12ರಲ್ಲಿ 12% ಜಾಸ್ತಿ ಮಾಡಿದ್ರು ಮಾನ್ಯ ಅಶೋಕ್ ಅವರು ಮಂತ್ರಿಗಳಾಗಿದ್ದಾಗ. ಒಟ್ಟು ಅವರ ಅವಧಿನಲ್ಲಿ 47.8% ದರ ಏರಿಕೆ ಮಾಡಿದ್ರು 5 ವರ್ಷದಲ್ಲಿ. ಆಮೇಲೆ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದರು. ಅದಕ್ಕೆ ಮುಂಚೆ ಯಡಿಯೂರಪ್ಪ ಅವರು ಇದ್ದರು. ಯಡಿಯೂರಪ್ಪ ಅವರು 20 ಜನವರಿ 26ನೇ ತಾರೀಕು 12% ಜಾಸ್ತಿ ಮಾಡಿದ್ರು. ಆಮೇಲೆ ಹಿಂದೆ 2006ರಲ್ಲಿ ಸಮ್ಮಿಶ್ರ ಸರ್ಕಾರ ಇದ್ದಾಗ BJP JDS 12% ಜಾಸ್ತಿ ಮಾಡಿದರು. ಒಟ್ಟು 9 ಬಾರಿ BJP JDS ಸಮ್ಮಿಶ್ರ ಸರ್ಕಾರ ಇದ್ದ ಸಂದರ್ಭದಲ್ಲಿ 9 ಬಾರಿ ಟಿಕೆಟ್ ದರ ಏರಿಸಿದ್ರು. ನಾನು ಹಿಂದೆ ಒಂದು ಸಲ ಮಾತ್ರ ಟಿಕೆಟ್ ದರ ಏರಿಸಿದ್ದೆ, 17% ಏರಿಸಿದ್ವಿ. ಆಮೇಲೆ ಡೀಸೆಲ್ ಬೆಲೆ ಕಡಿಮೆ ಆಯಿತು ಅಂತ 2% ಇಳಿಸಿದ್ದೆ, 15%. ಅಷ್ಟು ಬಿಟ್ಟರೆ ನಾವು ಈಗ ಮಾಡಿರ್ತಕ್ಕಂಥದ್ದು. ಈಗಲೂ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಆದರೆ BJPಯವರು 5,900 ಕೋಟಿ ಸಾಲ ಜೊತೆಗೆ ಡೀಸೆಲ್ ಬೆಲೆ, ಮೋದಿಯವರು 2014ರಲ್ಲಿ ಪ್ರಧಾನಮಂತ್ರಿಗಳಾಗಿದ್ದಾಗ 40-45 ರೂಪಾಯಿ ಆಯಿತು ಡೀಸೆಲ್ಲು, ಇವತ್ತು 90 ರೂಪಾಯಿ ಆಗಿದೆ.
ಮತ್ತು ನಮ್ಮ ಸ್ಯಾಲ್ರೀಸು 4 ವರ್ಷಕ್ಕೊಮ್ಮೆ 1 ಲಕ್ಷಕ್ಕಿಂತಲೂ ಹೆಚ್ಚು ಜನರ ಸ್ಯಾಲ್ರೀಸ್ನ ಜಾಸ್ತಿ ಮಾಡಬೇಕು. ಅದು ಕೂಡ ನಮಗೆ ಹೆಚ್ಚುವರಿಯಾಗಿ 4 ವರ್ಷಕ್ಕೊಮ್ಮೆ ಕಡ್ಡಾಯವಾಗಿ ನಾವು ಕೊಡಬೇಕಾಗಿರೋದ್ರಿಂದ ಅನಿವಾರ್ಯವಾಗಿ ಸ್ವಲ್ಪ ದರ ಏರಿಸಿದ್ದೀವಿ. ಆಮೇಲೆ BJPಯವರ ಏನು ಒಂದು ಅಪಪ್ರಚಾರ ಇದೆ, ಶಕ್ತಿಯಿಂದ ಟಿಕೆಟ್ ದರ ಏರಿಸ್ರು ಅಂತ. ಮಾನ್ಯ BJP ಮುಖಂಡರೇ, ಶಕ್ತಿ ಕಾರ್ಯಕ್ರಮಕ್ಕೆ ನಮ್ಮ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಹಣ, ಇದುವರೆಗೂ ಕೊಟ್ಟಿರ್ತಕ್ಕಂಥ ಹಣ 8,800 ಕೋಟಿ. ಈ ದರ ಪರಿಷ್ಕರಣೆಯಿಂದ ನಾವು ಬರ್ತಾ ಇರ್ತಕ್ಕಂಥದ್ದು ಕೇವಲ 1,200 ಕೋಟಿ ಅಷ್ಟೇ. ಆದರೆ BJPಯವರು ಶಕ್ತಿ ಕಾರ್ಯಕ್ರಮದ ನಷ್ಟ ಆಗ್ತಾಯಿದೆ, ಅದಕ್ಕೆ ಟಿಕೆಟ್ ದರ ಏರಿಸ್ತಾ ಇದ್ದಾರೆ ಅಂತೇಳಿ ಅಪಪ್ರಚಾರ ಮಾಡ್ತಾರೆ. ಇಂಥ BJP ಅಂತ ಎಡಬಿಡಂಗಿ ನಾಯಕರನ್ನ ನಾನಂತೂ ರಾಜಕಾರಣದಲ್ಲಿ ಇಷ್ಟು ವರ್ಷ ನಾನಂತೂ ನೋಡಿಲ್ಲ. ಅಂದರೆ ಜನಕ್ಕೆ ಸುಳ್ಳು ಹೇಳಿ ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಆಮೇಲೆ ಹೇಳಿ ಕೇಳಿ BJPಯವರು ಮನುವಾದಿಗಳು, ಮಹಿಳಾ ವಿರೋಧಿಗಳು. ಅವರಿಗೆ ಪ್ರಾರಂಭದಿಂದಲೂ ಕೂಡ ಶಕ್ತಿ ಕಾರ್ಯಕ್ರಮ, ಮಹಿಳೆಯರು ಉಚಿತವಾಗಿ ಓಡಾಡುವಂಥದ್ದು ಅವ್ರಿಗೆ ಇಷ್ಟ ಇಲ್ಲ. ಯಾಕಂದರೆ ಅವ್ರ ಕಾಲದಲ್ಲಿ ಅವರು ಇಂಥ ಕಾರ್ಯಕ್ರಮಗಳೇ ಕೊಡಲಿಲ್ಲ. ಈಗ ಅವರು ಈ ಶಕ್ತಿ ಕಾರ್ಯಕ್ರಮ ನಮ್ಮ ತಂದಿದ್ದು ಅವರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಏನಾದರೂ ಮಾಡಿ ಈ ಶಕ್ತಿ ಕಾರ್ಯಕ್ರಮವನ್ನು ರದ್ದು ಮಾಡಬೇಕು ಅಥವಾ ಈ ಶಕ್ತಿ ಕಾರ್ಯಕ್ರಮದ ಬಗ್ಗೆ ಜನರಲ್ಲಿ ಕೆಟ್ಟ ಅಭಿಪ್ರಾಯ ಮೂಡಿಸ್ಬೇಕು ಅಂತ ಈ ರೀತಿ ಅಪಪ್ರಚಾರ ಮಾಡ್ತಾಯಿದ್ದಾರೆ. ಮತ್ತು ಅವರ ಅಪಪ್ರಚಾರ ಎಲ್ಲ ಮಹಿಳೆಯರಿಗೂ ಕೂಡ ಗೊತ್ತಿದೆ. BJPಯ ಒಂದು ನಡವಳಿಕೆ ಮತ್ತು ಅವರ ಮಹಿಳಾ ವಿರೋಧಿತನ. ಮುಂದಕ್ಕೆ ಚುನಾವಣೆಗಳಲ್ಲಿ ಖಂಡಿತ ಇವರಿಗೆ ಮಹಿಳೆಯರು ಯಾರೂ ಕೂಡ ಓಟ್ ಹಾಕೋದಿಲ್ಲ.
R Ashok ಅವರು ಟಿಕೆಟ್ ದರ ಹೆಚ್ಚಳವನ್ನು ಖಂಡಿಸುವ ಭರದಲ್ಲಿ ಕರ್ತವ್ಯ ನಿರತ ಪೊಲೀಸ್ ಅಧಿಕಾರಿ ಮೇಲೆ ದರ್ಪ ಮೆರೆದಿದ್ದು ಎಷ್ಟು ಸರಿ?
ಈಗ ಜನಪ್ರತಿನಿಧಿಗಳು ಅದು ಪಕ್ಷಾತೀತವಾಗಿ ಅವರ ಪಕ್ಷದವರಿರ್ಬೋದು, ನಾವಿರ್ಬೋದು, ಅಥವಾ ಬೇರೆ ಪಕ್ಷದವರಿರ್ಬೋದು, ಅದರಲ್ಲೂ ಸಾರ್ವಜನಿಕ ಸೇವೆಯಲ್ಲಿ ಇರ್ತಕ್ಕಂಥ ಮತ್ತು ಕರ್ತವ್ಯ ನಿರತರಾಗಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ನಾವು ಯಾರೂ ಕೂಡ ದರ್ಪ ತೋರೋಕ್ಕೆ ಹೋಗಬಾರ್ದು. ಅದು ನಾನೇ ಆಗಲಿ, ಅಶೋಕ್ ಅವರೇ ಆಗಲಿ, ಅಥವಾ CT Ravi ಅವರಾಗಲಿ, ಅಥವಾ ಇನ್ಯಾರೇ ಆಗಲಿ, ಯಾರು ಕೂಡ ಆ ರೀತಿ ಮಾಡಿದ್ರೆ ಒಂದು ಸಮಾಜದಲ್ಲಿ ಏನಾಗುತ್ತೆ, ನಮಗೆ ಕಳಂಕ ಬರುತ್ತೆ, ಅಧಿಕಾರಿಗಳಿಗೇನು ಬರೋದಿಲ್ಲ. ನಮ್ಮ ನಡವಳಿಕೆ ನೋಡಿ ಜನ ಏನು ಮಾಡ್ತಾರೆ, ಯಾಕಪ್ಪ ಈ ರೀತಿ ಜನಪ್ರತಿನಿಧಿಗಳು ಇಷ್ಟೆಲ್ಲ ಮಂತ್ರಿಗಳಾಗಿದ್ದವರು ಈಗ ವಿಪಕ್ಷ ನಾಯಕರಾಗಿದ್ದಾರೆ, ಯಾಕೆ ಈ ರೀತಿ ಮಾತಾಡ್ತಾರೆ ಅಂತ ಜನ ತಪ್ಪು ಅಭಿಪ್ರಾಯ ರಾಜಕಾರಣಿಗಳ ಮೇಲೆ ಬರುತ್ತೆ ಸಹಜವಾಗಿ, ಅವ್ರ ಮೇಲೆ, ಅವ್ರ ಜೊತೆಗೆ ನಮ್ಮ ಮೇಲೂ ಕೂಡ ಬರುತ್ತೆ.
Congress ಸರ್ಕಾರ ಜನರಿಗೆ ಬೆಲೆ ಏರಿಕೆಯ ಭಾಗ್ಯ ಕೊಡ್ತಿದೆ ಅನ್ನೋ ವಿಪಕ್ಷಗಳ ವಾದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು?
ಈಗ ನಿರಂತರವಾಗಿ, ಈಗ ಉದಾಹರಣೆಗೆ ಡೀಸೆಲ್ ಬೆಲೆ ಮೋದಿಯವರು ಏರಿಸದೇ ಇದ್ದರೆ ಕೇಂದ್ರ ಸರ್ಕಾರ ನಾವು ದರನೂ ಏರಿಸ್ತಿರಲಿಲ್ಲ. ಆಮೇಲೆ 4 ವರ್ಷಕ್ಕೊಮ್ಮೆ 1 ಲಕ್ಷ ಜನ ನಮ್ಮ ಎಂಪ್ಲಾಯೀಸಿಗೆ ನಾವು ಅವರಿಗೆ ವೇತನ ಪರಿಷ್ಕರಣೆ ಮಾಡಲೇಬೇಕು. ಮಾಡದೇ ಇದ್ದರೆ ನಾವು ಕೂಡ ಮಾಡ್ತಿರಲಿಲ್ಲ. ಸಹಜವಾಗಿ ಇದು ಡೀಸೆಲ್ ಬೆಲೆ ಜಾಸ್ತಿ ಆದಾಗ ಮತ್ತು ವೇತನ ಪರಿಷ್ಕರಣೆ ಆದಾಗ ಸ್ಯಾಲ್ರೀಸು ಜಾಸ್ತಿ ಆಗುತ್ತೆ. ನಮಗೆ ಹೊಂದಾಣಿಕೆ ಮಾಡ್ಕೋಬೇಕಲ್ಲ, ಹಣ ದುಡ್ಡು ಬೇಕಲ್ಲ, ಆಗ ಸಹಜವಾಗಿ ಮಾಡಲೇಬೇಕಾಗುತ್ತೆ. ಆಮೇಲೆ BMTC ಇನ್ನು 100 ವರ್ಷ ಇರಬೇಕು ಅಥವಾ 200 ವರ್ಷ ಇರಬೇಕು. ಸಂಸ್ಥೆ ಉಳಿದರೆ ಬೆಂಗಳೂರಿನ ಜನತೆಗೆ BMTCನಲ್ಲಿ ಓಡಾಡೋದಕ್ಕೆ ಅವಕಾಶ ಇರುತ್ತೆ. ಪ್ರತಿದಿನ 40 ಲಕ್ಷ ಜನ ಓಡಾಡ್ತಾಯಿದ್ದಾರೆ. ಸಂಸ್ಥೆನೇ ಹಾಳು ಮಾಡಿದ್ರೆ ಬೆಂಗಳೂರಿನ ಜನತೆಗೆ ನಷ್ಟ ಆಗುತ್ತೆ. ಆದ್ದರಿಂದ ನಮ್ಮ BMTC ಇರ್ಬೋದು, KEB ಇರ್ಬೋದು, ವಾಟರ್ ಸಪ್ಲೈ ಬೋರ್ಡ್ ಇರ್ಬೋದು, ಈ ಸಂಸ್ಥೆಗಳು ಉಳಿಬೇಕು. ಉಳಿದ್ರೆ ಮಾತ್ರ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಸಂಸ್ಥೆಗಳು ಉಳಿಬೇಕಾದ್ರೆ ಕಾಲ ಕಾಲಕ್ಕೆ ಲಾಭ ಬೇಡ, ಅಟ್ಲೀಸ್ಟು ನೋ ಪ್ರಾಫಿಟ್ ನೋ ಲಾಸಲ್ಲಾದರೂ ತೊಗೊಂಡು ಹೋಗಬೇಕು. ಮತ್ತು ವಿಶೇಷವಾಗಿ ಈ ನಮ್ಮ ರೋಡ್ ಟ್ರಾನ್ಸ್ಪೋರ್ಟ್ ಬಸ್ಸಸ್ಸು ನಾವು ಲಾಭದ ದೃಷ್ಟಿಯಿಂದ ಯಾವತ್ತೂ ಕೂಡ ಓಡಿಸೋದಿಲ್ಲ. ನಾವೇ ಅಲ್ಲ, ಪ್ರಪಂಚದ ಎಲ್ಲ ಭಾಗದಲ್ಲೂ ಕೂಡ ರೋಡ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ನು ಸಾರ್ವಜನಿಕರ ಹಿತದೃಷ್ಟಿಯಿಂದ ನಷ್ಟ ಆದರೂ ಕೂಡ ಓಡಿಸ್ತಾರೆ. ನಮ್ಮಲ್ಲಿ 40% ಬಸ್ಸಸ್ಸು ನಷ್ಟ ಆಗುತ್ತೆ ಅಂತ ಗೊತ್ತು, ಆದರೂ ಕೂಡ 25,000 ಹಳ್ಳಿಗಳಿಗೆ ನಾವು ಸಂಪರ್ಕ ಕಲ್ಪಿಸೋದಕ್ಕೆ ನಷ್ಟ ಆದರೂ ಕೂಡ ನಮ್ಮ ಸರ್ಕಾರ ಓಡಿಸ್ತಾ ಇದೆ. 30ರಷ್ಟು ಬಸ್ಸುಗಳು ನೋ ಪ್ರಾಫಿಟ್ ನೋ ಲಾಸಲ್ಲಿ ಓಡುತ್ತೆ. ಈಗ ನಾನೇ ಪ್ರೈವೇಟ್ ಆಪ್ರೇಟರ್ ಆಗಿದ್ದರೂ ಕೂಡ ನಷ್ಟ ಆಗಿದ್ದರೆ ನಾನು ಕೂಡ ಬಸ್ ಓಡಿಸ್ತಿರಲಿಲ್ಲ. ಆದರೆ ಸರ್ಕಾರದ ವತಿಯಿಂದ ನಷ್ಟ ಆದರೂ ಕೂಡ ನಮ್ಮ ಸರ್ಕಾರ ಅಲ್ಲ, ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಗಳು ನಷ್ಟ ಆದರೂ ಬಸ್ಸುಗಳನ್ನ ಓಡಿಸಲೇಬೇಕಾಗುತ್ತೆ. ಅದರಿಂದ ಈ BJPಯವರು ಎಷ್ಟೇ ಈ ಒಂದು ಅಪಪ್ರಚಾರ ಮಾಡಲಿ, ಮತ್ತು ಅವರು ಮಾಡ್ದ ಇದ್ದಂಥ ಸಂದರ್ಭದಲ್ಲಿ ಅವರ ಆಡಳಿತವನ್ನು ಜನ ಎಲ್ಲ ನೋಡಿದ್ದಾರೆ. ವಿಶೇಷವಾಗಿ ನಮ್ಮ ಒಂದು ಇಲಾಖೆಯಲ್ಲೇ 5,900 ಕೋಟಿ ಸಾಲ ಅವರು ಇಟ್ಟು ಹೋಗದೇ ಇದ್ದಿದ್ದರೆ ನಮಗೆ ಈ ದರ ಪರಿಷ್ಕರಣೆ ಸಮಸ್ಯೆನೇ ನಮ್ಮ ಮುಂದೆ ಇರ್ತಿರಲಿಲ್ಲ.
ರಾಜ್ಯದ ಸಾರಿಗೆ ಸಂಸ್ಥೆಗಳು ನಿಜಕ್ಕೂ ನಷ್ಟದಲ್ಲಿದ್ದಾವೆ.
ಈಗ ಸಾರಿಗೆ ಸಂಸ್ಥೆಗಳು ನಷ್ಟದಲ್ಲಿದೆ ಶಕ್ತಿ ಕಾರ್ಯಕ್ರಮದಿಂದ ಅಂತ ಹೇಳ್ತಾರೆ. BJP ಸರ್ಕಾರದಲ್ಲಿ ಶಕ್ತಿ ಕಾರ್ಯಕ್ರಮ ಇರಲಿಲ್ಲ. ಆಗ 5,900 ಕೋಟಿ ನಷ್ಟ ಮಾಡಿ ಸಾಲ ಮಾಡಿ ಇಟ್ಟು ಯಾಕೆ ಇಟ್ಟೋದ್ರು? ಆಮೇಲೆ ಕಾರ್ಪೊರೇಷನ್ನಲ್ಲಿ 6,000 ಕೋಟಿ ಸಾಲ ಇಟ್ಟೋಗಿದ್ದಾರೆ ಬಿಲ್ಸು. ಆಮೇಲೆ RDPRಲ್ಲಿ 3,500 ಕೋಟಿ ಸಾಲ ಇಟ್ಟೋಗಿದ್ದಾರೆ. BDAನಲ್ಲಿ 8 ಕೋಟಿ ಸಾಲ ಇಟ್ಟೋಗಿದ್ದಾರೆ. ಅದೇ ರೀತಿ PWDನಲ್ಲಿ ಎಲ್ಲೆಲ್ಲಿ ಎಕ್ಸ್ಪೆಂಡಿಚರ್ ಇದೆಯೋ ಎಲ್ಲ ಕಡೆ ಕೂಡ BJP ಸರ್ಕಾರ ಇದ್ದಾಗ ಹತ್ತತ್ರ 80,000 ಕೋಟಿಗಿಂತಲೂ ಹೆಚ್ಚು ಹಣವನ್ನು ಸಾಲಕ್ಕೆ ನಮ್ಮ ಸರ್ಕಾರಕ್ಕೆ ಸಾಲವಾಗಿ ಬಿಟ್ಟೋಗಿದ್ದಾರೆ.
ಹಿಂದೆ ಬೊಮ್ಮಾಯಿಯವರು ಮತ್ತು ಯಡಿಯೂರಪ್ಪನವರಿದ್ದಾಗ 3 ಲಕ್ಷ ಕೋಟಿ ಹೊಸ ಸಾಲ ಮಾಡಿ ಹೋಗಿದ್ದಾರೆ. ಆ 3 ಲಕ್ಷ ಹೊಸ ಸಾಲಕ್ಕೆ ಬಡ್ಡಿ ಕಟ್ಟೋರು ಯಾರು? ಈಗ ನಮ್ಮ ಮೇಲೆ ಗ್ಯಾರಂಟಿಗಳು ತಂದರು ನಷ್ಟ ಮಾಡ್ತಾಯಿದ್ದಾರೆ, ಸರ್ಕಾರ ನಷ್ಟದಲ್ಲಿದೆ ಅಂತ ಹೇಳ್ತಾರೆ. ಆದರೆ ನಿಮ್ಮ ಕಾಲದಲ್ಲಿ ಯಾವ ಗ್ಯಾರಂಟಿಗಳು ಇರಲಿಲ್ವಲ್ಲ, ಯಾಕೆ ನಮಗೆ ಇಷ್ಟು 80,000 ಕೋಟಿ ಸಾಲ ಇಟ್ಟೋದ್ರಿ? 3 ಲಕ್ಷ ಕೋಟಿ ಹೊಸ ಸಾಲ ಯಾಕೆ ಮಾಡಿದ್ರಿ? Narendra modi ನಮಗೆ ಸ್ವಾತಂತ್ರ್ಯ ಬಂದಾಗಲಿಂದಲೂ ಕೂಡ, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿರೋರ್ಗೂ ಕೂಡ 53 ಲಕ್ಷ ಕೋಟಿ ಸಾಲ ಇತ್ತು. Narendra modi ಒಬ್ಬರೇ 130 ಲಕ್ಷ ಕೋಟಿಗಿಂತಲೂ ಹೆಚ್ಚು ಸಾಲವನ್ನು ಇವತ್ತು ನಮ್ಮ ದೇಶದಲ್ಲಿ ಮಾಡಿದ್ದಾರೆ. ಸಾಲ ಮಾಡಿ ತುಪ್ಪ ತಿನ್ನೋ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡ್ತಾಯಿದೆ. ಮತ್ತು ನಮ್ಮ ರಾಜ್ಯ ಸರ್ಕಾರಕ್ಕೆ 4.5 ಲಕ್ಷ ಕೋಟಿ ನಮ್ಮಿಂದ GST ಹಣ ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ. ಆದರೆ ವಾಪಸ್ ಕೊಡ್ತಾ ಇರ್ತಕ್ಕಂಥದ್ದು ಕೇವಲ 50,000 ಕೋಟಿ. ಅಂದರೆ 4 ಲಕ್ಷ ಕೋಟಿ ನಮ್ಮ ರಾಜ್ಯದಿಂದ ಕೇಂದ್ರ ಸರ್ಕಾರ ತಗೊಂಡು ಅವ್ರು ಬಳಸ್ಕೊಳ್ತಾ ಇದ್ದಾರೆ. ನಮ್ಮ ರಾಜ್ಯಕ್ಕಂತೂ ಕೇಂದ್ರ ಸರ್ಕಾರ ಮೂರು ನಾಮ ಹಾಕ್ತಾಯಿದೆ. ಇದನ್ನು ಕೇಳುವಂಥದ್ದು ನಮ್ಮ ರಾಜ್ಯದಿಂದ 4 ಜನ ಮಂತ್ರಿಗಳಾಗಿದ್ದಾರೆ ಕೇಂದ್ರದಲ್ಲಿ, ಸುಮಾರು 17 ಜನ ಲೋಕಸಭಾ ಸದಸ್ಯರೇ, ಒಂದು 5-6 ಜನ ರಾಜ್ಯಸಭಾ ಸದಸ್ಯರಿದ್ದಾರೆ. ಯಾರೂ ಕೂಡ ಬಾಯಿ ಬಿಡಲ್ಲ. ಮತ್ತು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ BJP ಮುಖಂಡರು ನಮ್ಮ ರಾಜ್ಯದ ಬಗ್ಗೆ ಅವ್ರಿಗೆ ಹಿತಾಸಕ್ತಿನೇ ಇಲ್ಲ, ಇದನ್ನು ಪ್ರಶ್ನೆ ಮಾಡಿ ಅಂತ ತಾಕತ್ತು ಅವ್ರಿಗಿಲ್ಲ. ಮತ್ತು ನಮ್ಮ ರಾಜ್ಯದ ಜನತೆಗೆ ನಿರಂತರವಾಗಿ BJPಯಿಂದ ನಮಗೆ ಅನ್ಯಾಯ ಆಗ್ತಾ ಇದೆ. ಇದನ್ನು ಜನ ಕೂಡ ಅರ್ಥ ಮಾಡ್ಕೋಬೇಕು.
ಕರ್ನಾಟಕದ ಶಕ್ತಿ ಯೋಜನೆ ಆಂಧ್ರ ಪ್ರದೇಶ ಸರ್ಕಾರಕ್ಕೆ ಮಾದರಿಯಾಗಲಿದೆಯಾ?
ಒಂದು ತೆಲುಗು ದೇಶಂ ಅವರ ಆಂಧ್ರ ಪ್ರದೇಶದಲ್ಲಿ ಅವರ ಮ್ಯಾನಿಫೆಸ್ಟೋದಲ್ಲಿ ಉಚಿತ ಸೂಪರ್ 6 ಅಂತ ಅವರು ಒಂದು 6 ಕಾರ್ಯಕ್ರಮಗಳನ್ನ ಕೊಡ್ತೀವಿ ಅಂತ ಅವರು ಘೋಷಣೆ ಮಾಡಿದ್ದಾರೆ. ಅವರು BJP ಜೊತೆಯಲ್ಲಿ ಹೊಂದಾಣಿಕೆ ಮಾಡ್ಕೊಂಡಿರ್ಬೋದು. ಆ ಸೂಪರ್ 6ಅಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣ ಕೊಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು ಕೂಡ ಒಂದೇ. ಅದನ್ನು 3 ಜನ ಮಂತ್ರಿಗಳು ಬಂದಿದ್ದರು. Transport minister, home minister, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಮಿನಿಸ್ಟ್ರು ಬಂದು ನಮ್ಮ ಒಂದು ಉಚಿತ ಕಾರ್ಯಕ್ರಮ ಶಕ್ತಿ ಕಾರ್ಯಕ್ರಮದ ಬಗ್ಗೆ ಸ್ಟಡಿ ಮಾಡಿದ್ದಾರೆ. ಮತ್ತು ನಾವು ಮಾಡಿದಾಗೆ ಅವರು ಮಾಡಬೇಕು ಅಂತೇನಿಲ್ಲ, ಬದಲಾವಣೆನ ತೊಗೋಬೋದು. ಆದರೆ ಅವ್ರಿಗಂತೂ ಸಂತೋಷ ಆಗಿದೆ, ನಮ್ಮ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿರ್ತಕ್ಕಂಥದ್ದು. ಇದುವರೆಗೂ ಕೂಡ 362 ಕೋಟಿಗಿಂತಲೂ ಹೆಚ್ಚು ಜನ ಮಹಿಳೆಯರು ನಮ್ಮ ಬಸ್ಸುಗಳಲ್ಲಿ ಓಡಾಡಿರ್ತಕ್ಕಂಥದ್ದು, ಮತ್ತು ಬಸ್ಸಲ್ಲಿ ಕೂತಿದ್ದಂಥ ಮಹಿಳೆಯರನ್ನೆಲ್ಲ ಕೂಡ ಮಾತಾಡ್ತಿದ್ದಾರೆ, ಅವರು ಸಂತೋಷಪಟ್ಟಿದ್ದನ್ನು ಕೂಡ ಕೇಳಿದ್ದಾರೆ.